ಟ್ರಂಪ್ ಡೋಂಗಿ ನೀತಿ, ಮೋದಿ ಸೈಲೆಂಟ್. ವಿಶ್ವಗುರು ಚೀನಾಗೆ ಸೆಡ್ಡು ಹೊಡೆಯೋದ್ಯಾವಾಗ? ಪಾಕ್ನ ಮುನೀರ್ನ ಮೆಚ್ಚಿಕೊಂತಿರೋದೇಕೆ ಟ್ರಂಪ್? ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ವಿರುದ್ಧ ಸೈಲೆಂಟ್ ಆಗಿ ತಿರುಗಿ ಬಿದ್ದಿದ್ದಾರೆ. ತಮ್ಮ ವಿದೇಶಾಂಗ ನೀತಿಗಳಿಂದ ಭಾರತಕ್ಕೆ ಎಚ್ಚರಿಕೆಯ ಸಂದೇಶಗಳನ್ನು ರವಾನಿಸುತ್ತಲೇ ಇದ್ದಾರೆ. ಆದ್ರೆ ಮೋದಿ ಮಾತ್ರ ಟ್ರಂಪ್ಗೆ ಸೆಡ್ಡು ಹೊಡೆಯುತ್ತಿಲ್ಲ. ಹೋಗ್ಲಿ, ಟ್ರಂಪ್ ಮಾತನ್ನ ಖಂಡಿಸುತ್ತೇನೆ ಅಂತಾನೂ ಹೇಳ್ತಾ ಇಲ್ಲ. ಹಾಗಾದ್ರೆ ಪ್ರಧಾನಿ ಮೋದಿ ಇಷ್ಟೊಂದು ವೀಕ್ಆದ್ರಾ? Operation Sindoor ಸೇನಾ ಕಾರ್ಯಾಚರಣೆ ನಡೆದ ಮೇಲೆ ಪಾಕ್ ವಿರುದ್ಧ ಅಬ್ಬರಿಸುತ್ತಿದ್ದ ಪ್ರಧಾನಿ ಮೋದಿ ಟ್ರಂಪ್ ಕದನ ವಿರಾಮ ಘೋಷಣೆ ಮಾಡಿದ್ದು ನಾನೇ ಅಂತ ಹೇಳಿದ್ಮೇಲೂ ಒಂದೇ ಒಂದು ಸಲವೂ ಪಾಕ್ ವಿರುದ್ಧ ಕಿಡಿಕಾರುತ್ತಿಲ್ಲಬೇಕೆ? ಅಮೆರಿಕ ಅಧ್ಯಕ್ಷ ಪಾಕ್ನ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ನ ಪದೇ ಪದೇ ಮೆಚ್ಚಿಕೊಳ್ತಾ ಇರೋದೇಕೆ? ಪಾಪಿ ಪಾಕಿಸ್ತಾನವನ್ನ ಪದೇ ಪದೇ ಹೊಗಳುತ್ತಿರೋ ಟ್ರಂಪ್ ಮೋದಿಯನ್ನ ತಮ್ಮ ನಡೆಯಿಂದಲೇ ಕಡೆಗಣಿಸಿದ್ದು ಹೇಗೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಾವು ಜಗತ್ತಿನ ದೊಡ್ಡಣ್ಣ ಅಂತ ಪ್ರೂವ್ ಮಾಡಿಕೊಳ್ಳೋದಕ್ಕೆ ವಿಶ್ವಗುರು ಖ್ಯಾತಿಯ ಮೋದಿಯವರನ್ನ ಸೈಲೆಂಟ್ ಆಗಿ ತುಳಿಯುತ್ತಿದ್ದಾರೆ. ನೇರವಾಗಿ ತಿರುಗೇಟನ್ನ ಕೊಡ್ತಿದ್ರು ತಮ್ಮ ನಡೆ ಮತ್ತು ನುಡಿಯ ಮೂಲಕ ಭಾರತಕ್ಕೆ ಭಾರಿ ಪೆಟ್ಟು ಕೊಡ್ತಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಈಗಾಗಲೇ ಟ್ರಂಪ್ ಭಾರತದ ಮೇಲೆ ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ ವಿಧಿಸಿದ್ದಾರೆ. ರಷ್ಯಾದಿಂದ ಭಾರತ ತೈಲವನ್ನ ಖರೀದಿ ಮಾಡ್ತಾ ಇರೋದಕ್ಕೆ ಉರ್ಕೊಂಡಿರೋ ಟ್ರಂಪ್ ಭಾರತದ ಮೇಲೆ ತೆರಿಗೆ ಭಾರ ಹಾಕಿ ತಮ್ಮ ಸೇಡನ್ನ ತೀರಿಸಿಕೊಳ್ತಿದ್ದಾರೆ. ಇದು ಕೇಂದ್ರದ ಮೋದಿ ಸರ್ಕಾರಕ್ಕೂ ಗೊತ್ತು. ಆದ್ರೆ ಕೇಂದ್ರ ಸರ್ಕಾರ ಟ್ರಂಪ್ ವಿರುದ್ಧ ತುಟಿ ಬಿಚ್ಚುತ್ತಿಲ್ಲ ಯಾಕೆ ಅನ್ನೋ ಚರ್ಚೆಗಳು ನಡೆಯುತ್ತಿವೆ. ಅತ್ತ ಮೋದಿ ಮೌನವನ್ನೇ ಅಡ್ವಾಂಟೇಜ್ ಆಗಿ ತಗೊಂಡಿರೋ ಟ್ರಂಪ್ ತಮ್ಮ ವಿದೇಶಾಂಗ ನೀತಿಗಳ ಮೂಲಕ ಭಾರತವನ್ನ ಕಟ್ಟಿ ಹಾಕ್ತಾನೆ ಇದ್ದಾರೆ. ಆದ್ರೆ ಟ್ರಂಪ್ ಸುಂಕದ ವಿರುದ್ಧ ಪ್ರವಾಸಿಗರ ಸ್ವರ್ಗ ಅಂತಲೇ ಖ್ಯಾತಿ ಪಡೆದಿರೋ ಪುಟ್ಟ ದೇಶ ಸ್ವಿಟ್ಜರ್ಲೆಂಡ್ ತಿರುಗಿ ಬಿದ್ದಿದೆ. ಟ್ರಂಪ್ ಸುಂಕದ ವಿರುದ್ಧ ವಿನೂತನ ಹೋರಾಟ ನಡೆಸಿದೆ. ಆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಕೂಡ ಆಗಿದೆ. ಅಷ್ಟಕ್ಕೂ ಯಾವುದು ಆ ವಿಡಿಯೋ ಅಂದ್ರ ನೀವೇ ನೋಡಿ. ಇಲ್ಲಿ ನೋಡಿ, ಟ್ರಂಪ್ ವಿಧಿಸಿರೋ ತೆರಿಗೆ ವಿರುದ್ಧ ಸ್ವಿಟ್ಜರ್ಲೆಂಡ್ನ ಜನ ಅದೇಗೆ ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಅಂತ. ಟ್ರಂಪ್ ಸೆಕೆಂಡ್ ಟೈಮ್ ಅಮೆರಿಕ ಅಧ್ಯಕ್ಷರಾದ ಮೇಲೆ ಕಳೆದ ಮಾರ್ಚ್ ತಿಂಗಳಲ್ಲಿ ಮೊದಲ ತೆರಿಗೆ ಪಟ್ಟಿ ಬಿಡುಗಡೆ ಮಾಡಿದ್ರು. ಅದರಲ್ಲಿ ಸ್ವಿಟ್ಜರ್ಲೆಂಡ್ ಮೇಲೆ ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ ವಿಧಿಸುವ ಕಾರ್ಯಕಾರಿ ಆದೇಶಕ್ಕೆ ಟ್ರಂಪ್ ಸಹಿ ಹಾಕಿದ್ರು. ಅಧಿಕ ಸುಂಕ ವಿಧಿಸುವ ಟ್ರಂಪ್ ಧೋರಣೆಗಳನ್ನು ವಿರೋಧಿಸಿ ಸ್ವಿಟ್ಜರ್ಲೆಂಡ್ನಲ್ಲಿ ಭಾರಿ ಪ್ರತಿಭಟನೆಗಳು ನಡೆದಿದ್ವು. ಅವುಗಳಲ್ಲಿ ಮಧ್ಯ ಬೆರಳು ಸೆಲ್ಯೂಟ್ ಪ್ರತಿಭಟನೆಯೂ ಒಂದು. ಜನರು ಮುಷ್ಟಿ ಹಿಡಿದ ಮಧ್ಯ ಬೆರಳನ್ನ ಮೇಲೆತ್ತಿರುವ ಕೈ ಆಕಾರದ ದೈತ್ಯ ಟೋಪಿಗಳನ್ನು ಧರಿಸಿ ಕೊಳಲು ನುಡಿಸುತ್ತಾ ಡ್ರಮ್ಗಳನ್ನ ಬಾರಿಸುತ್ತಾ ಮೆರವಣಿಗೆ ಸಾಗಿದ್ರು. ಆ ಮೂಲಕ ಸ್ವಿಟ್ಜರ್ಲೆಂಡ್ ಜನ ಆಕ್ರೋಶ ಹೊರಹಾಕಿದ್ದಾರೆ. ಇದೀಗ ಭಾರತದ ಮೇಲೂ Trump ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ ವಿಧಿಸಿದ್ದಾರೆ. ಪ್ರಧಾನಿ ಮೋದಿಯವರು ರೈತರ ಹಿತಾಸಕ್ತಿಯನ್ನ ಬಲಿ ಕೊಡುವುದಿಲ್ಲ ಎಂದಷ್ಟೇ ಹೇಳಿದ್ದಾರೆ. ಆದ್ರೆ ಟ್ರಂಪ್ ನೀತಿಯನ್ನ ಖಂಡಿಸಿಲ್ಲ, ಟೀಕಿಸಿಲ್ಲ, ವಿರೋಧಿಸಿಯೂ ಇಲ್ಲ. ಮೋದಿ ಬಿಡಿ, ಬಿಜೆಪಿ ನಾಯಕರು ಮತ್ತು ಮೈನ್ ಸ್ಟ್ರೀಮ್ ಮೀಡಿಯಾಗಳು ಕೂಡ ಈ ಬಗ್ಗೆ ಅದೇಕೆ ದನಿ ಎತ್ತುತ್ತಿಲ್ಲ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿ ಮಾರ್ಪಟ್ಟಿದೆ.
ಪಾಕ್ ಮೇಲೆ ಟ್ರಂಪ್ ಯಾಕೆ ಈ ಪಾಟಿ ಲವ್ವು? ಇನ್ನ Operation Sindoor ಆದ್ಮೇಲೆ ಭಾರತ ಮತ್ತು ಪಾಕ್ ಮಧ್ಯೆ ಕದನ ವಿರಾಮ ಘೋಷಣೆಯಾಗಿತ್ತು. ಆದ್ರೆ ಈ ಕದನ ವಿರಾಮ ಘೋಷಿಸುವಂತೆ ಮಾಡಿದ್ದು ನಾನೇ ಅಂತೇಳಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಒಂದಲ್ಲ ಎರಡಲ್ಲ ಮೂವತ್ತಕ್ಕೂ ಹೆಚ್ಚು ಬಾರಿ ಮಾಧ್ಯಮಗಳ ಮುಂದೆ ಹೇಳಿಕೊಂಡಿದ್ದಾರೆ. ಇದರಿಂದ ಕೇಂದ್ರದ ಮೋದಿ ಸರ್ಕಾರ ಭಾರಿ ಮುಖಭಂಗವನ್ನು ಎದುರಿಸಿದ್ದಂತೂ ಸುಳ್ಳಲ್ಲ. ಇಷ್ಟೇ ಆಗಿದ್ರೆ ಪರವಾಗಿರ್ಲಿಲ್ಲ. ಆದ್ರೆ Operation Sindoor ಸೇನಾ ಕಾರ್ಯಾಚರಣೆಯ ನಂತರ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಅಮೆರಿಕಕ್ಕೆ ಹೋಗಿ ಬರೋದು ಹೆಚ್ಚಾಗ್ತಿದೆ. ಅಮೆರಿಕ ಪಾಕಿಸ್ತಾನಕ್ಕೆ ಆತಿಥ್ಯ ನೀಡೋದು ತಪ್ಪಲ್ಲ, ಆದ್ರೆ ಆತಿಥ್ಯದ ನೆಪದಲ್ಲಿ ಅವರಾಡ್ತಿರೋ ಕಿಡಿಗೇಡಿ ಮಾತುಗಳಿಗೆ ಅಂತಾರಾಷ್ಟ್ರೀಯ ವೇದಿಕೆ ಒದಗಿಸುತ್ತಿರೋದು ತಪ್ಪು. ಪಾಕಿಸ್ತಾನ ಪರಮಾಣು ರಾಷ್ಟ್ರ, ನಾವು ಪತನಗೊಳ್ಳುತ್ತಿದ್ದೇವೆ ಅಂತೇಳಿ ಯಾರಾದ್ರೂ ಭಾವಿಸಿದ್ರೆ ನಮ್ಮೊಂದಿಗೆ ಅರ್ಧ ಜಗತ್ತನ್ನು ನಾಶಪಡಿಸಿಯೇ ನಾವು ಪತನವಾಗುತ್ತೇವೆ. ಕಾಶ್ಮೀರ ಪಾಕಿಸ್ತಾನದ ಕಂಠರಕ್ತನಾಳ ಅಂತೇಳಿ ಮುನೀರ್ ಹೇಳಿಕೊಂಡಿದ್ದ. ಹಾಗಾದ್ರೆ ಮುನೀರ್ ಈ ಮಾತನ್ನ ಹೇಳಿದ್ದು ಯಾರಿಗೆ? ಭಾರತವನ್ನ ಉದ್ದೇಶಿಸಿಯೇ ಇಂಥ ಮಾತನ್ನ ಹೇಳಿದ್ದಾರೆ ತಾನೆ. ಇದಷ್ಟೇ ಅಲ್ಲ, ಇದರ ಜೊತೆಗೆ ಮತ್ತೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಿಂಧು ಜಲಮಾರ್ಗದಲ್ಲಿ ಭಾರತ ಅಣೆಕಟ್ಟು ನಿರ್ಮಿಸಿದ್ರೆ ಅದು ಪಾಕಿಸ್ತಾನಕ್ಕೆ ನೀರಿನ ಹರಿವನ್ನ ತಡೆಯಬಹುದು. ಹಾಗೇನಾದ್ರೂ ಡ್ಯಾಂ ನಿರ್ಮಿಸಿದ್ರೆ ನಾವು ಬಾಂಬ್ ಸಿಡಿಸುತ್ತೇವೆ. ಸಿಂಧು ನದಿ ಭಾರತೀಯರ ಆಸ್ತಿಯಲ್ಲ, ಅದು ನಮಗೂ ಸೇರಿದ್ದು ಅಂತೇಳಿ ಮುನೀರ್ ಅಮೆರಿಕದ ನೆಲದಲ್ಲಿ ನಿಂತು ಭಾರತಕ್ಕೆ ಬೆದರಿಕೆ ಹಾಕಿದ್ರು. ಮುನೀರ್ ಬೆದರಿಕೆಯೊಡ್ಡಿದ ಮಾರನೇ ದಿನ ಪಾಕಿಸ್ತಾನದ ಪ್ರಭಾವಿ ಯುವ ರಾಜಕಾರಣಿ ಬಿಲಾವಲ್ ಭುಟ್ಟೋ ಸಿಂಧು ನದಿ ನೀರು ಬಿಡುಗಡೆ ಮಾಡದಿದ್ರೆ ಯುದ್ಧ ಘೋಷಿಸಲಾಗುವುದು ಅಂತ ಎಚ್ಚರಿಸಿದ್ರು. ಇದಾದ ಕೆಲವೇ ದಿನಗಳಲ್ಲಿ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಕೂಡ ಯುದ್ಧ ಅನಿವಾರ್ಯವಾಗಬಹುದು ಅಂತ ಅಬ್ಬರಿಸಿದ್ದಾರೆ. ಪಾಕಿಸ್ತಾನ ಸೇನಾ ಮುಖ್ಯಸ್ಥ, ಯುವ ರಾಜಕಾರಣಿ ಮತ್ತು ಪ್ರಧಾನಿ ಮೂವರು ಹೀಗೆ ಬಾಯಿಗೆ ಬಂದಂತೆ ಉದ್ದಟತನದ ಹೇಳಿಕೆಗಳನ್ನ ಕೊಡುತ್ತಿದ್ರು. ಅವು ಭಾರತವನ್ನ ಗುರಿ ಮಾಡುತ್ತಿದ್ರು. ಪ್ರಧಾನಿ ಮೋದಿಯವರು ಮಾತನಾಡ್ತಿಲ್ಲವೇಕೆ? ದೇಶದ ಒಳಗೆ ಪ್ರಧಾನಿ ಮೋದಿ ಪ್ರೆಸ್ ಮೀಟ್ ಮಾಡಲ್ಲ ಬಿಡಿ, ಅದು ಬೇರೆ ವಿಚಾರ. ಆದ್ರೆ ಅಂತಾರಾಷ್ಟ್ರೀಯ ವಿಷಯಗಳ ಬಗ್ಗೆ ದನಿ ಎತ್ತಿಲ್ಲ ಅಂದ್ರೆ ಹೇಗೆ? ಪಾಪಿ ಪಾಕಿಸ್ತಾನಕ್ಕೆ ತಕ್ಕ ತಿರುಗೇಟು ಕೊಡದೆ ಮೌನವಾಗಿದ್ರೆ ಹೇಗೆ ಅನ್ನೋ ಚರ್ಚೆಗಳು ನಡೀತಾ ಇವೆ. ಇನ್ನ ಪಾಪಿ ಪಾಕಿಸ್ತಾನದ ಬಳಿ ಪರಮಾಣು ಶಸ್ತ್ರಾಸ್ತ್ರಗಳು ಇರಬಹುದು, ಆದ್ರೆ ಆ ದೇಶದ ಆರ್ಥಿಕತೆ ಪಾತಾಳಕ್ಕೆ ಕುಸಿದಿದೆ ಮತ್ತು ರಾಜಕೀಯ ಅರಾಜಕತೆಯಲ್ಲಿ ಮುಳುಗಿ ಹೋಗಿದೆ. ಅಲ್ಲಿನ ಅದೆಷ್ಟೋ ಬಡವರು ತುತ್ತು ಅನ್ನಕ್ಕೂ ಪರದಾಡುತ್ತಿದ್ದಾರೆ. ಇನ್ನ ಅಭಿವೃದ್ಧಿ ವಿಚಾರವನ್ನಂತೂ ಕೇಳಲೇಬೇಡಿ. ಪಾಕಿಸ್ತಾನ ಸಾಲದ ಮೇಲೆ ಸಾಲ ಮಾಡಿಕೊಂಡು ಸೋತು ಸೊರಗಿ ಹೋಗಿದೆ. ಹೀಗಿದ್ರೂ ಭಾರತದ ಮೇಲೆ ಬಿಟ್ಟಿ ಬೆದರಿಕೆ ಹಾಕೋದನ್ನ ಮಾತ್ರ ಬಿಡ್ತಿಲ್ಲ. ಹಾಗಾದ್ರೆ ಪಾಕಿಸ್ತಾನ ಅದ್ಯಾರ ಹಂಗು ನೋಡ್ಕೊಂಡು ಹೀಗೆ ನಿಗರಾಡ್ತಿದೆ ಗೊತ್ತಾ? ಒಂದು ವಿಶ್ವದ ದೊಡ್ಡಣ್ಣ ಅಮೆರಿಕ, ಎರಡನೆಯದ್ದು ಕುತಂತ್ರಿ ಚೀನಾ. ಹೌದು ವೀಕ್ಷಕರೇ, ಈ ಎರಡು ದೇಶಗಳು ಭಾರತವನ್ನ ನೇರವಾಗಿ ಎದುರಿಸಲಾಗದೆ ಪಾಕ್ ಬೆನ್ನಿಗೆ ನಿಂತಿವೆ. ಪಾಕಿಸ್ತಾನವನ್ನ ಭಾರತದ ಮೇಲೆ ಚೂ ಬಿಡುತ್ತಲೇ ಇವೆ. ನಿಮ್ಗೆ ಗೊತ್ತಿರಲಿ, ಸಾವಿರದ ಒಂಬೈನೂರ ಐವತ್ತರಿಂದಲೇ ಅಮೆರಿಕ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನು ಸರಬರಾಜು ಮಾಡುತ್ತಾ ಬಂದಿದೆ. ಆ ಮೂಲಕ ಪಾಕಿಸ್ತಾನದ ಮಿಲಿಟರಿ ಮೇಲೆ ಹಿಡಿತ ಸಾಧಿಸಿದೆ.
ಇದಕ್ಕೆ ಪ್ರತಿಫಲವಾಗಿ ಅಮೆರಿಕ ಪಾಕಿಸ್ತಾನದ ಮಿಲಿಟರಿ ಬಲ ಬಳಸಿಕೊಂಡು ರಷ್ಯಾ ಹಿಡಿತದಲ್ಲಿದ್ದ ಆಫ್ಘಾನಿಸ್ತಾನವನ್ನ ಬಿಡುಗಡೆಗೊಳಿಸಿದೆ. ಆ ಮೂಲಕ ಮಧ್ಯಪ್ರಾಚ್ಯ ದೇಶಗಳ ಮೇಲೆ ಸವಾರಿ ಮಾಡುತ್ತಿದೆ. ಇದೇ ರೀತಿ ಸಾವಿರದ ಒಂಬೈನೂರ ಅರವತ್ತರಿಂದಲೇ ಚೀನಾ ಕೂಡ ಪಾಕಿಸ್ತಾನಕ್ಕೆ ಹೇರಳ ಧನ ಸಹಾಯ ಮಾಡಿ ಬೆಂಬಲಕ್ಕೆ ನಿಂತಿದೆ. ಈ ಬೆಂಬಲದ ಹಿಂದೆ ಚೀನಾದ ಸಾಮ್ರಾಜ್ಯಶಾಹಿ ವಿಸ್ತರಣೆ ಇದೆ, ಜಾಗತಿಕ ವ್ಯಾಪಾರ ವಹಿವಾಟು ಅಡಗಿದೆ. ಹಾಗೇನೆ ತನ್ನ ಬಗಲಲ್ಲಿ ಭಾರತ ಬಲಿಷ್ಠವಾಗಿ ಬೆಳೆಯೋದು ಚೀನಾದ ಹೊಟ್ಟೆ ಕಿಚ್ಚಿಗೆ ಕಾರಣವಾಗಿದೆ. ಹೀಗಾಗಿ ಗಡಿಯಲ್ಲಿ ಪಾಕಿಸ್ತಾನವನ್ನ ಚೂ ಬಿಡೋದರ ಮೂಲಕ ಭಾರತದ ನೆಮ್ಮದಿ ಹಾಳು ಮಾಡ್ತಾ ವಿಕೃತಾನಂದ ಪಡ್ಕೊಂತಿದೆ. ಹೀಗೆ ಅಮೆರಿಕ ಮತ್ತು ಚೀನಾ ಎರಡು ದೇಶಗಳ ಹಂಗು ನೋಡ್ಕೊಂಡೆ ಭಾರತದ ಮೇಲೆ ಪಾಕಿಸ್ತಾನ ಬಿಟ್ಟಿ ಬೆದರಿಕೆಗಳನ್ನ ಆಗಾಗ ಆಗ್ತಾನೆ ಇರುತ್ತೆ. ದುರದೃಷ್ಟಕರ ಸಂಗತಿ ಏನಂದ್ರೆ ಭಾರತ ನೆರೆಯ ರಾಷ್ಟ್ರಗಳಾದ ಚೀನಾ, ನೇಪಾಳ, ಭೂತಾನ್, ಬಾಂಗ್ಲಾ, ಶ್ರೀಲಂಕಾ, ಫಿಲಿಪೈನ್ಸ್, ಲಕ್ಷದ್ವೀಪ ಮತ್ತು ಪಾಕಿಸ್ತಾನಗಳಿಂದ ಅಂತರ ಕಾಯ್ದುಕೊಂಡಿದೆ, ವಿದೇಶಾಂಗ ನೀತಿಯನ್ನು ಕೆಡಿಸಿಕೊಂಡಿದೆ. ಇದರ ಪರಿಣಾಮವಾಗಿ Operation Sindoor ಸೇನಾ ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನದ ಪರ ಟರ್ಕಿ ಮತ್ತು ಚೀನಾ ನಿಂತರೆ ಭಾರತವನ್ನ ಯಾವೊಂದು ರಾಷ್ಟ್ರವೂ ಬೆಂಬಲಿಸಿರಲಿಲ್ಲ. ಆದರೂ ಭಾರತ ಬುದ್ಧಿ ಕಲಿಯಲಿಲ್ಲ. ಯಾಕಂದ್ರೆ ಭಾರತ ಸ್ವತಂತ್ರದ ನಂತರದಲ್ಲೂ ಗುಲಾಮಗಿರಿ ಮಾನಸಿಕತೆಯಿಂದ ಬಿಡುಗಡೆ ಹೊಂದಲೇ ಇಲ್ಲ. ಈಗಲೂ ಭಾರತ ಸ್ನೇಹ ಹಸ್ತ ಚಾಚುವುದು ಮತ್ತು ಗುರುತಿಸಿಕೊಳ್ಳಲು ಇಷ್ಟಪಡುವುದು ಅಮೆರಿಕದೊಂದಿಗೆ ಮಾತ್ರ. ಅದರಲ್ಲೂ ಪ್ರಧಾನಿ ಮೋದಿಯವರು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ತನ್ನ ಆಪ್ತ ಮಿತ್ರ ಅಂತ ಅಪ್ಪಿಕೊಳ್ತಾರೆ. ಆದ್ರೆ ಟ್ರಂಪ್ ಮಾತ್ರ ಕಸಕ್ಕಿಂತ ಕಡೆಯಾಗಿ ಕಾಣ್ತಿದ್ದಾರೆ. ಪಾಕಿಸ್ತಾನದೊಂದಿಗಿನ ಯುದ್ಧವನ್ನ ನಿಲ್ಲಿಸಿ ಅಂತ ಹುಂಕರಿಸಿದ್ರು, ನಿಲ್ಲಿಸದಿದ್ರೆ ವ್ಯಾಪಾರ ಬಂದ್ ಮಾಡೋದಾಗಿ ಬೆದರಿಸಿದ್ರು, ಶೇಕಡ ಐವತ್ತರಷ್ಟು ತೆರಿಗೆ ಹೇರಿದ್ರು, ಅದರಿಂದ ವಜ್ರದ ಉದ್ಯಮ ಕುಸಿತ ಕಂಡ್ರು ಮೋದಿ ಮಾತನಾಡದೆ ಮೌನಕ್ಕೆ ಜಾರಿರೋದು ನಿಜಕ್ಕೂ ವಿಪರ್ಯಾಸ. ಅಷ್ಟೇ ಅಲ್ಲ, ಪಾಕಿಸ್ತಾನದ ಸೇನಾ ಮುಖ್ಯಸ್ಥನನ್ನ ಅಮೆರಿಕಕ್ಕೆ ಕರೆದು ಭಾರತದ ವಿರುದ್ಧ ಮಾತನಾಡಲು ಅನುವು ಮಾಡಿಕೊಡುವ ಅಮೆರಿಕ ಭಾರತವನ್ನ ಬಹಿರಂಗವಾಗಿಯೇ ಅವಮಾನಿಸುತ್ತಿದೆ, ಇಕ್ಕಟ್ಟಿಗೆ ಸಿಲುಕಿಸುತ್ತಿದೆ. ಬ್ರಿಕ್ಸ್ ಒಕ್ಕೂಟದೊಂದಿಗೆ ಗುರುತಿಸಿಕೊಳ್ಳುವ ಚೀನಾ ಕೂಡ ಭಾರತದಿಂದ ಅಂತರ ಕಾಯ್ದುಕೊಂಡು ಪುಕ್ಕಲ ಪಾಕಿಸ್ತಾನವನ್ನ ಭಾರತದ ವಿರುದ್ಧ ಚೂ ಬಿಡ್ತಾ ಇದೆ. ಅಷ್ಟೇ ಅಲ್ಲ, ಭಾರತದ ಎಲ್ಲ ನೆರೆಯ ದೇಶಗಳಿಗೆ ಮಿತಿಮೀರಿ ಸಾಲ ಕೊಟ್ಟು ಭಾರತದ ವಿರುದ್ಧ ತಿರುಗಿ ಬೀಳುವಂತೆ ನೋಡಿಕೊಳ್ತಿದೆ ಕುತಂತ್ರಿ ಚೀನಾ. ಬಲಿಷ್ಠ ಭಾರತ, ವಿಶ್ವಗುರು ಭಾರತದ ಪ್ರಧಾನಿ ಮೋದಿಯವರು ಅಮೆರಿಕ ಮತ್ತು ಚೀನಾ ದೇಶಗಳಿಗೆ ಸಿಡ್ಡು ಹೊಡೆಯೋದಿರ್ಲಿ, ಪಾಕಿಸ್ತಾನದ ಬೆದರಿಕೆಗೂ ತಿರುಗೇಟು ನೀಡಲಾಗದೆ ಜಾಗತಿಕ ಮಟ್ಟದಲ್ಲಿ ನಗೆಪಾಟಲಿಗೆ ಈಡಾಗುತ್ತಿದ್ದಾರೆ. ಇಂತಹ ಹೀನಾಯ ಸ್ಥಿತಿಗೆ ಭಾರತ ಎಂದೂ ಹೋಗಿರ್ಲಿಲ್ಲ. ಇಂತಹ ದುರ್ಬಲ ಪ್ರಧಾನಿಯನ್ನ ದೇಶ ಹಿಂದೆಂದೂ ಕಂಡಿರ್ಲಿಲ್ಲ. ಮೋದಿ ಬಿಜೆಪಿ ಮತ್ತು ಸಂಘ ಪರಿವಾರದ ಪಾಕಿಸ್ತಾನ ವಿರುದ್ಧದ ವೀರಾವೇಶದ ಭಾಷಣಗಳು ಚುನಾವಣೆಗಷ್ಟೇ ಸೀಮಿತವೇ ಅನ್ನೋ ಅನುಮಾನ ಮತ್ತು ಚರ್ಚೆಗಳು ಹುಟ್ಟುಕೊಂಡಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.